ನಮ್ಮ ಸನಾತನ ಪರಂಪರೆಯ ಮಾತೆಯಾಗಿ ಪಾರಮಾರ್ಥಿಕ, ಆರ್ಥಿಕ ಕ್ಷೇತ್ರಗಳಲ್ಲಿ ಬೆಲೆ ಕಟ್ಟಲಾಗದ ವಸ್ತು ಎಂದರೆ ಅದು ಗೋವು ಮಾತ್ರ. ಆದರೆ ಮಾನವ ತನ್ನ ಅಜ್ಞಾನದಿಂದ ಗೋವನ್ನು ಕಡೆಗಣಿಸಿ ಇಂದು ಗೋಮಾತೆಗೆ ವಿನಾಶದ ದಿನಗಳು ಬಂದೊದಗಿದೆ. ಗೋಮಾತೆಯನ್ನು ಉಳಿಸಿಕೊಳ್ಳದಿದ್ದರೆ ಮನುಕುಲವೇ ಉಳಿಯಲಾರದು ಎಂಬ ಸತ್ಯವನ್ನು ಅರಿತು ಭಾರತೀಯ ದೇಸಿ ಗೋತಳಿಗಳನ್ನು ಸಂರಕ್ಷಣೆ ಮಾಡುತ್ತಿರುವ ಅಮೃತಧಾರ ಗೋ ಬ್ಯಾಂಕ್ ಹೊಸಾಡು ಕುಮಟಾ ಇವರು ಗೋ ಜನಜಾಗೃತಿಗಾಗಿ ಸಮಾಜವನ್ನು ಬೆಸೆಯಲು ಹಮ್ಮಿಕೊಂಡಂಥ ಆಲೆಮನೆ ಹಬ್ಬ ಗೋಸಂಧ್ಯಾ ಅದ್ದೂರಿಯಾಗಿ ನಡೆದು ಸಮಾಜಕ್ಕೆ ಪರಿಣಾಮಕಾರಿ ಸಂದೇಶವನ್ನು ನೀಡಿ ಕೊನೆಗೊಂಡಿತು. ಮುಖ್ಯ ಅಭ್ಯಾಗತರಾಗಿ ಆಗಮಿಸಿದ್ದ ತ್ರಿವಿಕ್ರಮ್ ಪೈ, ನಿವೃತ್ತ ಬ್ಯಾಂಕ್ ಅಧಿಕಾರಿಗಳು, ಮಾತಾಪಿತರ ಆಚಾರ್ಯ ಋಣದೊಂದಿಗೆ ಗೋವಿನ ಋಣವನ್ನು ಎಂದೂ ತೀರಿಸಲಾಗದು. ಇಡೀ ಮನುಕುಲವನ್ನು ಪೊರೆಯುವ ತಾಯಿ ಗೋವು. ಗೋ ಬ್ಯಾಂಕಿನ ಈ ಕಾರ್ಯ ಸಮಾಜದ ಕಣ್ಣು ತೆರೆಸಿ ಗೋರಕ್ಷಣೆಗೆ ನಾಂದಿಯಾಗಲಿ ಎಂದರು. ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾಗಿದ್ದ ನಿವೃತ್ತ ಮುಖ್ಯಾಧ್ಯಾಪಕರು, ಶಿಕ್ಷಣ ತಜ್ಞರು ಆಗಿರುವ ವಿ ಎಸ್ ಹೆಗಡೆ ಮೂರೂರು ಇವರು, ಗೋವೇ ನಮ್ಮ ಆಧಾರ. ನಾವೆಲ್ಲರೂ ಕೂಡ ಗೋಪಾಲನೆ ಮಾಡಿಕೊಂಡೇ ಬೆಳೆದವರು. ಗೋ ಆಧಾರಿತ ಕೃಷಿಗೆ ನಾವೆಲ್ಲ ಬೆಂಬಲ ಕೊಡಬೇಕಾಗಿದೆ. ಗೋ ಬ್ಯಾಂಕಿನ ಈ ಕಾರ್ಯ ಮಾದರಿಯಾಗಿದೆ ಎಂದರು. ಖ್ಯಾತ ದಂತವೈದ್ಯ ಡಾಕ್ಟರ್ ಎಂ ಜಿ ಹೆಗಡೆಯವರು ಆಡಳಿತ ಮಂಡಳಿಯ ಗೋ ಸಂರಕ್ಷಣೆಯ ಕಾರ್ಯವನ್ನು ಕೊಂಡಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಮೂರೂರು ಕಲ್ಲಬ್ಬಿಯ ಮಾದರಿ ಕೃಷಿಕರು, ವೈದಿಕರು ಆಗಿರುವಂಥ ಈಶ್ವರ ಜೋಶಿಯವರು, ಹಿಂದಿನ ಕಾಲದಲ್ಲಿ ಬೆಳಗಾದ ತಕ್ಷಣವೇ ಗೋಮಯ ಗೋದರ್ಶನದಿಂದಲೇ ದಿನ ಪ್ರಾರಂಭವಾಗುತ್ತಿತ್ತು. ಇಂದು ಪೇಟೆಯ ಆಕರ್ಷಣೆಗೆ ಒಳಗಾಗಿ ಗೋಪಾಲನೆ ಕಡೆಗಣಿಸಲಾಗಿದೆ. ಅದು ನಿಲ್ಲಬೇಕು. ಸತತವಾಗಿ ಹಲವಾರು ವರ್ಷಗಳಿಂದ ಗೋಜಾಗೃತಿಯ ಕುರಿತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವಂಥ ಈ ಗೋಶಾಲೆಗೆ ಆಭಾರಿಯಾಗಿದ್ದೇನೆ ಎಂದರು. ಡಾಕ್ಟರ್ ವಿ ವಿ ಭಟ್ ನವಿಲುಗೋಣಿಯವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಗೋರಕ್ಷಕರಿಗೆ, ಗೋಶಾಲೆಯ ಗೋಪಾಲಕರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಈ ದಿನ ವಿಶೇಷವಾಗಿ ಗೋಪ್ರೇಮಿ ಹಿರಿಯ ನಾಗರಿಕರ ದಿನದ ಅಂಗವಾಗಿ Ishwar Joshi, Trivikram Pai, V S Hegde Murur, doctor M G Hegde, doctor V V Bhat Navilgoni ಇವರನ್ನು ಸನ್ಮಾನಿಸಲಾಯಿತು. ಮುರಳೀಧರ್ ಪ್ರಭು ಸಭಾಧ್ಯಕ್ಷತೆಯನ್ನು ವಹಿಸಿ ನಾಲ್ಕು ದಿನಗಳ ಸಿಂಹಾವಲೋಕನವನ್ನು ಮಾಡಿ ಈ ಬಾರಿ ನಮ್ಮ ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಯಶಸ್ಸು ದೊರಕಿದೆ. ಇದಕ್ಕೆಲ್ಲ ಗೋಪ್ರೇಮಿಗಳಾದ ನೀವೇ ಕಾರಣ. ತಮ್ಮ ತನು ಮನ ಧನ ಸಹಕಾರ ನಿರಂತರವಾಗಿರಲಿ ಎಂದರು. ಗೋಬ್ಯಾಂಕಿನ ಕಾರ್ಯದರ್ಶಿಗಳಾದ ಅರುಣ್ ಹೆಗಡೆಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸರ್ವರನ್ನ ಸ್ವಾಗತಿಸಿ ಕಾರ್ಯಕ್ರಮದ ನಿರೂಪಣೆಗೈದರು. ಸುಬ್ರಾಯ್ ಭಟ್ ಕೋಣಾರೆಯವರು ಆಲೆಮನೆ ಹಬ್ಬದ ಯಶಸ್ವಿಗೆ ಸಹಕರಿಸಿದ ಸರ್ವರನ್ನ ವಂದಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷರಾದ ಆರ್ ಜಿ ಭಟ್ ಉಪಸ್ಥಿತರಿದ್ದರು. ಮುಂಜಾನೆಯ ಅವಧಿಯಲ್ಲಿ ಆನ್ಸರ್ ಟು ಕ್ಯಾನ್ಸರ್ ಖ್ಯಾತಿಯ ಪಂಚಗವ್ಯ ಚಿಕಿತ್ಸಾ ತಜ್ಞ ಡಾಕ್ಟರ್ ಡಿ ಪಿ ರಮೇಶ್ ಅವರು ಬೇರೆ ಬೇರೆ ಊರುಗಳಿಂದ ಬಂದ ನೂರಾರು ರೋಗಿಗಳಿಗೆ ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ನೀಡಿದರು. ನಂತರ ಮಾತನಾಡುತ್ತಾ, ಆಯುರ್ವೇದ ಶಾಸ್ತ್ರದಲ್ಲಿ ಪ್ರತಿಯೊಂದು ರೋಗಕ್ಕೂ ಪರಿಹಾರವಿದೆ. ರೋಗವನ್ನು ಗುರುತಿಸಿ ಸೂಕ್ತ ಚಿಕಿತ್ಸೆ ನೀಡಿದರೆ ಎಂತಹ ಮಾರಣಾಂತಿಕ ರೋಗವಾದರೂ ತಹಬಂದಿಗೆ ಬರುತ್ತದೆ. ಅಂಥ ಒಂದು ಶಕ್ತಿ ಆಯುರ್ವೇದ ಮತ್ತು ಗೋವಿಗೆ ಇದೆ ಎಂದರು. ಹಿರಿಯ ಪ್ರಾಥಮಿಕ ಶಾಲೆ ಹಟ್ಟಿಕೇರಿ ಶಾಲೆಯ ವಿದ್ಯಾರ್ಥಿಗಳಿಂದ ಹಾಗೂ ಶ್ರೀನಿಕೇತನ ನಾಟ್ಯಶಾಲೆ ಕುಮಟಾದ ವಿದ್ಯಾರ್ಥಿನಿಯರಿಂದ ಆಕರ್ಷಕವಾದ ವೈವಿಧ್ಯಮಯವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿತು.